Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಎಲ್ರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ. ಈ ವಿಡಿಯೋನ ಹಾಕಬೇಕಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, ಬಟ್ ಹಾಕೋಕ್ಕೆ ಆಗಿರಲಿಲ್ಲ. ಯಾಕಂದರೆ ವಿಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿತ್ತು. ತುಂಬ ಹುಡುಕಿ ಹುಡುಕಿ ಅಂತೂ ಕೊನೆಗಂತೂ ಸಿಕ್ತು. ಸೊ ಇವಾಗ ಜಸ್ಟ್ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಲೆವೆಂತ್ ಡೇ ಆಗುತ್ತಲ್ವ, ಅಂದರೆ ಹೊಕ್ಕಳ ಬಳ್ಳಿ ಶಾಸ್ತ್ರ ಮಾಡ್ತೀವಿ ಮತ್ತು ಶುದ್ಧ ಆಗೋದು ಅಂತೀವಿ. ಸೊ ಆ ದಿನದ ಶಾಸ್ತ್ರದಿದ್ದು ಪೂಜೆದು. ಹಾಗೆಯೇ ನನಗಂತೂ ಆವಾಗ ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಯಾಕಂದರೆ ಸ್ಟಿಚಸ್ ಎಲ್ಲ ಹಾಕಿದ್ರಲ್ವ. ಸೊ ಆವತ್ತಿಂದಿದು.
ಅಲ್ಲಿ ಅರ್ಶಿನ ಕುಂಕುಮ ಪೂಜೆ. ಸರ್ವೋಪಚಾಪೂರ್ಣಾನುಕೃಪಾದೇವತಾಭ್ಯೋ ನಮಃ. ಜಲಗಂಧಾಪಚಾರ ಪೂಜಾ ನಾರಾಯಣ ದೇವಾದೇವ ತನ್ನೋ ಪ್ರಚೋದಯಾತ್. ಆವಾಹಿತ ವರುಣದೇವತಾಭ್ಯೋ ನಮಃ. ಆವಾಹಯಾಮಿ ಸ್ಥಾಪ್ಯ ಪೂಜಾ.
ಆ್ಯಕ್ಚುಲಿ ಕೆಳಗೆ ಕುತ್ಕೋಬೇಕಿತ್ತು, ಬಟ್ ತುಂಬ ಕಷ್ಟ ಆಗ್ತಿತ್ತು ಕೆಳಗೆ ಕುತ್ಕೋಬೇಕಂದ್ರೆ. ಆಮೇಲೆ ಭಟ್ರೆ ಹೇಳಿದರು ಬೇಡ ಮೇಲೆ ಕುತ್ಕೋ ಅಂತ ಅಂದ್ಬಿಟ್ಟು. ಯಾಕಂದರೆ ಸಿ ಸೆಕ್ಷನ್ ಮಾಡಿದ್ರೂ ಅಟ್ಲೀಸ್ಟ್ ಹೊಟ್ಟೆ ಹತ್ತಿರ ಕೊಯ್ದಿರ್ತಾರೆ, ಜಸ್ಟ್ ಕುತ್ಕೋಬೋದು. ಬಟ್ ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ಎಪಿಸೋಟಮಿ ಮಾಡಿ ಇದು ಮಾಡಿರ್ತಾರಲ್ವ, ಸ್ಟಿಚಸ್ ಹಾಕಿರ್ತಾರೆ, ಹಾಗಾಗಿ ತುಂಬ ಪೇಯ್ನ್ ಆಗ್ತಿತ್ತು. ನನಗೆ ಒಂದು ಸೆಕೆಂಡ್ ಕೂಡ ಕೂರೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಮೇಲೆ ಕೂತಿರೋದು. ನಿಜವಾಗೂ ಹೇಳಬೇಕಂದ್ರೆ ನನಗೆ ಈ ವಿಡಿಯೋ ನೋಡಿದಾಗ ಏನೋ ಒಂಥರ ವಿಚಿತ್ರ ಅನಿಸುತ್ತೆ. ಯಾಕಂದರೆ ಡೆಲಿವರಿ ಆದಾಗ ಎಲ್ರಿಗೂ ಆಲ್ಮೋಸ್ಟ್ ಆಗಿ ಅಷ್ಟೇ ದೇಹದಲ್ಲಿ ತುಂಬ ನೋವಿರುತ್ತೆ, ಟಯರ್ಡ್ ಇರುತ್ತೆ, ಹಾಗೆಯೇ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ, ಎಲ್ಲದರಲ್ಲೂ ಏನೋ ಒಂಥರ ಕಿರಿಕಿರಿ ಅನಿಸುತ್ತೆ. ಬಟ್ ಇವಾಗ ನನಗೆ ಸೊ ಆ ರೀತಿ ಆಗಿತ್ತಾ ಅಂತ ನನಗೆ ನನಗೆ ಕ್ವಶನ್ ಮಾರ್ಕ್ ಆಗ್ತಾ ಇದೆ. ಲೆವೆಂತ್ ಡೇ ಮಗು ಆಗಿರೋದ್ರಿಂದ ನಾವು ಜಾಸ್ತಿ ಹೊತ್ತು ಕೂರಿಸ್ಕೊಂಡಿಲ್ಲ. ಭಟ್ರು ಒಂದು ಐದರಿಂದ ಹತ್ತು ನಿಮಿಷ ಕೂರಿಸ್ಕೊಂಡ್ರು ಸಾಕಂತ ಅಂದಿದ್ರು. ಸೊ ಹಾಗಾಗಿ ಒಂದು ಐದು ಹತ್ತು ನಿಮಿಷ ಕೂರಿಸ್ಕೊಂಡಿದ್ವಿ. ಇದು ಹೆಸರನ್ನು ಇದು ಮಾಡ್ತಿರೋದು ನಾಮಕರಣ. ಅಂದರೆ ನಾಮಕರಣ ನಾವು ತ್ರೀ ಮಂತ್ಗಿಂತ ಸ್ವಲ್ಪ ಮುಂಚೆ ಮಾಡಿದ್ದು. ಇದು ಲೆವೆಂತ್ ಡೇಗೆ ಜಸ್ಟ್ ಕುಲದೇವ್ರ ಹೆಸರು ಹಾಗೆಯೇ ನಮ್ಮ ಗ್ರಾಮ ದೇವ್ರ ಹೆಸರಲ್ಲೆಲ್ಲ ಪೂಜೆಯನ್ನು ಮಾಡಿ ಕೊಟ್ಟಿರ್ತಾರೆ. ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗಾಗಿ ಅದನ್ನು ಮಾಡ್ತಾ ಇರೋದು ಇಲ್ಲಿ.
ದೇವತಾಭ್ಯೋ ನಮಃ.
ನೆಕ್ಸ್ಟ್ ಇದು ನನ್ನ ಮಗಳ ತೊಟ್ಟಿಲು ಶಾಸ್ತ್ರ, ಕಿವಿ ಚುಚ್ಚೋದು ಮತ್ತು ನಾಮಕರಣ ದಿನ ಆಗಿತ್ತು. ಅಂದರೆ ನಾನು ಹೇಳಿದ್ನಲ್ವ ತ್ರೀ ಮಂತ್ಗಿಂತ ಮುಂಚೆ, ಅಂದರೆ ಒಂದು ನಾಲ್ಕೈದು ದಿನ ಮುಂಚೆ ಮಾಡಿದ್ವಿ ಅಷ್ಟೇ. ಹಾಗೆಯೇ ಎಲ್ಲವನ್ನು ಒಂದೇ ದಿನ ಮಾಡಿಬಿಡ್ತೀವಿ, ಯಾಕಂದರೆ ಪದೇ ಪದೇ ಮತ್ತೆ ಫಂಕ್ಷನ್ ಮಾಡೋದು ಮಕ್ಕಳಿಗೇನೋ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟಾಗಿ ನಮ್ಮ ಕಡೆ ಎಲ್ಲರೂ ಹಾಗೇ ಮಾಡೋದು. ಇಲ್ಲಿ ನನ್ನ ಮಗಳಂತೂ ತುಂಬ ಜೋರಾಗಿ ಅಳ್ತಾ ಇದ್ಲು, ಸಖತ್ ಬೇಜಾರಾಗ್ತಿತ್ತು. ಯಾಕಂದರೆ ಅವಳಿಗೆ ಫ್ರಾಕನ್ನು ಹಾಕಿದ್ವು ಅಲ್ಲ. ಸೊ ನಂದು ಡೆಲಿವರಿ ಬಂದು ಮಾರ್ಚ್ ಟೈಮಲ್ಲಿ ಆಗಿತ್ತು, ತುಂಬ ಸೆಕೆ ಇತ್ತು. ಹಾಗೆಯೇ ಇದು ಬಂದುಬಿಟ್ಟು ಜೂನಲ್ಲಿ ಆಗಿತ್ತು, ಜೂನ್ ಫಸ್ಟ್ ವೀಕೇನು. ಸೊ ಆ ಟೈಮಲ್ಲೂ ಕೂಡ ಅಷ್ಟೇ ತುಂಬ ಸೆಕೆ ಇತ್ತು, ಮಳೆ ಏನು ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಈ ಫ್ರಾಕನ್ನು ಹಾಕಿದ್ವಿ ಅಷ್ಟೇ, ಆಮೇಲೆ ತೆಗೆದೇ ಬಿಟ್ವಿ. ಈ ಕಡೆ ನನ್ನ ತಮ್ಮನ ಹೆಂಡತಿ ಇರೋದು, ಆ ಕಡೆ ನಮ್ಮ ಅತ್ತೆ ನಿಂತ್ಕೊಂಡಿದ್ದಾರೆ. ಸೊ ಇವಾಗ ಇಲ್ಲಿ ತೊಟ್ಟಿಲು ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ.
ಹಾಗೆಯೇ ನನ್ನ ಮಗಳಿಗೆ kaashvi ಅಂತ ಹೆಸರನ್ನು ಇಟ್ಟಿದ್ವಿ. ನೀವಿಲ್ಲಿ ನೋಡ್ತಿರ್ಬೋದು, ನನ್ನ ಮಗಳಂತೂ ಅಳ್ತಾನೇ ಇದ್ದಾಳೆ. ತೊಟ್ಟಿಲು ಶಾಸ್ತ್ರ ಮುಗಿಯೋ ತನಕನೂ ಅಳ್ತಾನೇ ಇದ್ಲು. ಯಾಕಂದರೆ ಮಕ್ಕಳು ಹಾಗೆ ಅಲ್ವಾ, ಡೈಲಿ ಅವರು ಈ ಟೈಮಲ್ಲಿ ಮಲ್ಕೊಂಡಿರ್ತಾರೆ. ಬಟ್ ನಾವು ಫಂಕ್ಷನ್ಸ್ ಎಲ್ಲ ಮಾಡಿದಾಗ ಅವರಿಗೆ ಏನೋ ಒಂಥರ ಕಿರಿಕಿರಿ ಆಗುತ್ತೆ. ಬಟ್ ನನಗಂತೂ ತುಂಬ ಟೆನ್ಷನ್ ಆಗ್ತಾಯಿತ್ತು ಅವಳು ಅಳೋದು ನೋಡಿ.
ಅದು ಪೂರ್ವ ಮನೆ ಬಾಗಿಲು.
ಅದೇ ಪೂರ್ವದಕ್ಕಿಂತ ಪಶ್ಚಿಮ, ಇದು ಪೂರ್ವ.
ಪೂರ್ವ ದಿಕ್ಕು ನಮ್ಮ ಬಾಗಿಲಿರೋದು ಮನೆ ಮತ್ತೆ.
ಪೂರ್ವಕ್ಕೆ ಆ ಈ ಥರ ಕೂತು.
ಜ್ಯೋತಿ ಜ್ಯೋತಿ ಎಲ್ಲೋಯ್ತು?
ಚೇಂಜ್ ಮಾಡಿ ಇವಾಗ.
ನಿದ್ದೆ ಹೋಯ್ತು ಪಾಪ ಅದಕ್ಕೆ ದೇವ್ರೇ.
ಫ್ಯಾನ್ ಹಾಕ್ ಫ್ಯಾನ್ ಹಾಕ್ಬೇಕಾ?
ಹಾ, ಬಟ್ಟೆ ಹಾಕ್ಬೇಕು ಈಗ.
ಇಲ್ಲಿ ನನ್ನ ಮಗಳು ಅಳೋದನ್ನು ನೋಡಿ ಬೇಗ ಬೇಗ ತೊಟ್ಟಿಲು ಶಾಸ್ತ್ರವನ್ನು ಮುಗಿಸ್ತಾ ಇದ್ದೀವಿ. ಅಂದರೆ ಟೈಮಿಂಗ್ಸ್ ಕೊಟ್ಟಿರ್ತಾರಲ್ವ ಭಟ್ರು, ಅದೇ ಟೈಮಿಗೆ, ಬಟ್ ಬೇಗ ಬೇಗ ಮುಗಿಸ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಸಕ್ಕರೆಯನ್ನು ಬಾಯಿಗೆ ಹಾಕ್ತಾ ಇರೋದು, ಒಂದೇ ಕಾಳನ್ನು ಹಾಕ್ತಾ ಇದ್ದೀವಿ, ಚಿಕ್ಕ ಮಗು ಅಲ್ವಾ. ಸೊ ಇಲ್ಲಿ ನಮ್ಮ ಅತ್ತೆ ಮನೆ ಕಡೆಯವರು, ಅಂದರೆ ನಮ್ಮ ಅತ್ತೆ, ನಮ್ಮ ಅತ್ತೆ ತಮ್ಮನ ಹೆಂಡತಿ, ಹಾಗೆಯೇ ನಮ್ಮಮ್ಮ, ನನ್ನ ತಮ್ಮನ ಹೆಂಡತಿ, ನನ್ನ ತಂಗಿ, ತಮ್ಮ, ಸೊ ಎಲ್ಲರೂ ಇದ್ದೀವಿ ಇಲ್ಲಿ. ಸೊ ಇಲ್ಲಿ ಅಜ್ಜಿ ಮನೆ ಮಾವಂದಿರು ಮಾಡೋ ಶಾಸ್ತ್ರ ಇರುತ್ತಲ್ವ, ಸೊ ಅದನ್ನು ಮಾಡ್ತಾ ಇರೋದು. ಅಂದರೆ ನನ್ನ ತಮ್ಮ ಮಾಡ್ತಾ ಇರೋದು ಗೋಲ್ಡ್ ಚೈನು, ಹಾಗೆಯೇ ಸೊಂಟದ ಪಟ್ಟಿ ಮತ್ತು ಕೈ ಬಳೆ, ಕಾಲು ಚೈನು ಎಲ್ಲ ಹಾಕೋದಿರುತ್ತಲ್ವ, ಸೊ ಅದನ್ನು ಮಾಡ್ತಾ ಇರೋದು ಇವಾಗ ಇಲ್ಲಿ. ಸೊ ಇಲ್ಲೂ ಕೂಡ ನೀವು ನೋಡ್ತಿರ್ಬೋದು ಎಷ್ಟೊಂದು ಅಳ್ತಾ ಇದ್ದಾಳಂದರೆ ನನಗಂತೂ ಸಖತ್ ಬೇಜಾರಾಗ್ತಾ ಇತ್ತು, ಸಖತ್ ಅಳು ಬೇರೆ ಬರ್ತಾ ಇತ್ತು. ಹಾಗೆಯೇ ಅವಳಿಗೆ ಎರಡು ಮೂರು ಸಲ ಹಾಲು ಕೂಡ ಕುಡಿಸ್ತಾ ಇತ್ತು. ಬಟ್ ಆದರೂ ಕೂಡ ಅಷ್ಟೇ ಅವಳಿಗೆ ಏನೋ ಒಂಥರ ಕಿರಿಕಿರಿ ಆಗ್ತಿತ್ತು ಅನಿಸುತ್ತೆ. ಹಾಗಾಗಿ ಇದನ್ನು ಕೂಡ ಅಷ್ಟೇ ಬೇಗ ಬೇಗ ಮಾಡಿಬಿಟ್ವಿ. ಕೈಗೆ ಬಳೆ ಹಾಕಿದ್ದು ಹಾಗೆಯೇ ಚೈನ ಹಾಕಿದ್ದು ಯಾವುದೂ ಕೂಡ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವಳು ಅಳೋದು ನೋಡಿ ಎಲ್ರಿಗೂ ಟೆನ್ಷನ್ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಮುಗಿಸಿದ್ವಿ. ಇದು ನನ್ನ ತಂಗಿ ಹಸ್ಬೆಂಡ್ ಚೈನವನ್ನು ಹಾಕ್ತಾ ಇರೋದು. ಹಾಗೆಯೇ ಎಲ್ಲರೂ ಕೂಡ ಗಿಫ್ಟ್ಸನ್ನು ಕೊಟ್ಟಿದ್ದರು, ಬಟ್ ಯಾವುದೂ ಕೂಡ ವೀಡಿಯೋಸ್ ಇಲ್ಲ. ಅವಳು ಅಳೋ ಟೆನ್ಷನ್ಗೆ ಎಲ್ಲರೂ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ರು, ಬೇಗ ಫಂಕ್ಷನನ್ನು ಮುಗಿಸೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ನಮ್ಮ ಅತ್ತೆ ಅರ್ಶಿನ ಕುಂಕುಮ ಶಾಸ್ತ್ರವನ್ನು ಮಾಡ್ತಾ ಇರೋದು. ಹಾಗೆಯೇ ಕಿವಿ ಚುಚ್ಚೋ ಶಾಸ್ತ್ರ ಕೂಡ ಅವತ್ತೇ ಇತ್ತು. ಬಟ್ ಅವಳು ಕಿವಿ ಚುಚ್ಚುವಾಗ ಅಷ್ಟೇನು ಅತ್ತಿಲ್ಲ, ಬೇಗ ಮತ್ತು ಈಸಿಯಾಗಿ ಅವರು ಕಿವಿಯನ್ನು ಚುಚ್ಚಿದ್ರು. ಅದೊಂದು ತುಂಬ ಖುಷಿ ಆಯಿತು, ಯಾಕಂದರೆ ಅವಳಿಗೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು ಆವತ್ತು. ಹಾಗೆಯೇ ಇದು ನನ್ನ ತಮ್ಮನ ಹೆಂಡತಿ, ಅವಳೊಂದು ಚೈನವನ್ನು ಹಾಕ್ತಾ ಇದ್ದಾಳೆ. ಹಾಗೆಯೇ ಊಟವನ್ನು ತುಂಬ ಚೆನ್ನಾಗಿ ಮಾಡಿಸಿದ್ರು ನಮ್ಮ ತಮ್ಮನವರು. ಎಲ್ಲರೂ ಹೇಳ್ತಾಯಿದ್ರು, ರಿಲೇಟಿವ್ಸ್ ಎಲ್ಲ ಬಂದವರೆಲ್ಲ, ಅವ್ರದ್ದು ಕೂಡ ಯಾವುದೂ ವೀಡಿಯೋಸ್ ಇಲ್ಲ. ಊಟ ಮಾಡುವಾಗಲೂ ಕೂಡ ವೀಡಿಯೋಸ್ ಇತ್ತು, ಅದು ಕೂಡ ವೀಡಿಯೋಸ್ ಇಲ್ಲ. ಮತ್ತು ನಮ್ಮ ಅತ್ತೆ ಇಲ್ಲಿ ಸೀರೆಯನ್ನು ಕೊಡ್ತಾ ಇರೋದು ಇವಾಗ.
ಸೊ ತುಂಬ ಲೇಟಾಗಿ ಹೋಯಿತು ವಿಡಿಯೋವನ್ನು ಹಾಕೋಕ್ಕೆ, ಏಕೆಂದರೆ ನನ್ನ ಮಗಳ ಬರ್ತಡೇ ಬಂತು ಆಲ್ಮೋಸ್ಟಾಗಿ ಮಾರ್ಚ್ ಹದಿನೆಂಟಕ್ಕೆ. ಹಾಗಾಗಿ ಎಷ್ಟು ವಿಡಿಯೋ ಇದೆ ಅಷ್ಟನ್ನೇ ಎಡಿಟ್ ಮಾಡಿ ಹಾಕಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye, see you.